ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಯುಧಿಷ್ಠಿರನಿಗೆ ಶುಕ್ರನ ಚರಿತ್ರವನ್ನು ತಿಳಿಸಿದುದು ಎಂಬ ಇನ್ನೂರ ತೊಂಬತ್ತೈದನೆಯ ಅಧ್ಯಾಯಕ್ಕೆ ಸ್ವಾಗತ. ತಿರುಗಿ ಯುಧಿಷ್ಠಿರನು ಭೀಷ್ಮನನ್ನು ಕುರಿತು, ಪಿತಾಮಹ, ನನಗೆ ಒಂದು ಕುತೂಹಲವಿದೆ, ಅದನ್ನು ನಿನ್ನಿಂದ ಕೇಳಬೇಕೆಂದಿರುವೆನು. ಮಹಾಧೀಮಂತನು ದೇವರ್ಷಿಯೂ ಆದ ಶುಕ್ರನು ಅಸುರರಿಗೆ ಪ್ರಿಯನಾಗಿ ದೇವತೆಗಳಿಗೆ ಅಪ್ರಿಯನೆನಿಸಿಕೊಂಡುದು ಹೇಗೆ? ಅವನು ದೇವರ್ಷಿ ಎನಿಸಿಕೊಂಡಿದ್ದು ದೇವತೆಗಳ ತೇಜಸ್ಸನ್ನು ನಿಗ್ರಹಿಸುವ ಪ್ರಯತ್ನವನ್ನೇ ಹಿಡಿದುದೇಕೆ? ದಾನವರಿಗೆ ದೇವಶ್ರೇಷ್ಠರೊಡನೆ ನಿತ್ಯ ವೈರಕ್ಕೆ ಕಾರಣವೇನು? ದೈತ್ಯ ಗುರುವಾದ ಉಶನನಿಗೆ ಶುಕ್ರನೆಂದು ಹೆಸರು ಹೇಗೆ ಬಂದಿತು? ಆ ಶುಕ್ರನು ಮಹಾ ತೇಜಸ್ವಿಯಾಗಿದ್ದರೂ ಅವನು ಆಕಾಶದ ಮಧ್ಯದಲ್ಲಿ ಹೋಗದಿರುವುದೇಕೆ? ಇವನ್ನೆಲ್ಲ ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ಭೀಷ್ಮನು, ರಾಜೇಂದ್ರ, ಇವನ್ನೆಲ್ಲ ನಾನು ಹಿಂದೆ ಕೇಳಿದಂತೆ ಯಥಾವತ್ತಾಗಿ ನಿನಗೆ ತಿಳಿಸುವೆನು. ಭೃಗುವಂಶದಲ್ಲಿ ಹುಟ್ಟಿದ ಆ ಉಶನನು ಲೋಕಪೂಜ್ಯನು, ದೃಢವ್ರತನು. ಅವನು ದೇವತೆಗಳಿಗೆ ವಿರೋಧಿಯಾಗಿ ನಿಲ್ಲಲು ಪ್ರಬಲ ಕಾರಣವುಂಟು. ಯಕ್ಷ ರಾಕ್ಷಸರಿಗೆ ಅಧಿಪತಿಯಾದ ಕುಬೇರನು ಇಂದ್ರನ ಕೋಶಾಧಿಕಾರಿ, ಲೋಕಕ್ಕೂ ಅವನು ಪ್ರಭು. ಯೋಗ ಸಿದ್ಧಿಯನ್ನು ಪಡೆದ ಉಶನನು ಒಮ್ಮೆ ಆ ಕುಬೇರನೊಳಗೆ ಪ್ರವೇಶಿಸಿ ತನ್ನ ಯೋಗ ಬಲದಿಂದ ಆ ಕುಬೇರನನ್ನು ಬಂಧಿಸಿ ಅವನ ಧನವನ್ನೆಲ್ಲ ದೋಚಿಕೊಂಡನು. ತನ್ನ ಧನವೆಲ್ಲ ಹೋದುದಕ್ಕಾಗಿ ಕುಬೇರನು ಸಹಿಸಲಾರದೆ ಕೋಪದಿಂದ ತನ್ನ ಮಿತ್ರನು ಬಹುರೂಪಿಯೂ ಆದ ರುದ್ರನಲ್ಲಿಗೆ ಹೋಗಿ ತನ್ನ ಕಷ್ಟವನ್ನು ಹೇಳಿಕೊಳ್ಳುತ್ತಾ, ಮಹಾದೇವ, ಉಶನನು ಯೋಗ ಬಲದಿಂದ ನನ್ನ ದೇಹದಲ್ಲಿ ಹೊಕ್ಕು ನನ್ನ ಬುದ್ಧಿಯನ್ನು ಕೆಡಿಸಿ ನನ್ನ ಧನವನ್ನೆಲ್ಲ ದೋಚಿಕೊಂಡು ಆಮೇಲೆ ನನ್ನನ್ನು ಬಿಟ್ಟು ಹೊರಟು ಹೋದನು ಎಂದನು. ಇದನ್ನು ಕೇಳಿ ರುದ್ರ ಕುಬೇರ ಮಿತ್ರನಾದ ರುದ್ರನಿಗೆ ಅತ್ಯಾಕ್ರೋಶದಿಂದ ಕಣ್ಣುಗಳು ಕೆಂಪಾದವು. ಶೂಲವನ್ನು ಕೈಗೆತ್ತಿಕೊಂಡು ಆ ಉಶನನನ್ನು ಕೊಂದೇ ಬಿಡಬೇಕೆಂದು ನಿಶ್ಚಯಿಸಿ ಅವನೆಲ್ಲಿ ಅವನೆಲ್ಲಿ ಎಂದು ಆತುರದಿಂದ ಕೇಳಿದನು. ರುದ್ರನು ತನ್ನ ಮೇಲೆ ಕೋಪಿಸಿರುವ ವಿಷಯವನ್ನು ಉಶನನು ತಾನಿದ್ದಲ್ಲಿಯೇ ಯೋಗ ದೃಷ್ಟಿಯಿಂದ ತಿಳಿದುಕೊಂಡು ಸ್ವಲ್ಪ ಹೊತ್ತು ಸುಮ್ಮನಿದ್ದನು. ಆಮೇಲೆ ಅವನಿಗೆ ಮನಸ್ಸಿನಲ್ಲಿ ಈ ಆಲೋಚನೆ ಹುಟ್ಟಿತು, ಈಗ ನಾನು ಮಾಡುವುದೇನು? ನಾನಾಗಿಯೇ ಆ ಮಹೇಶ್ವರನ ಬಳಿಗೆ ಹೋಗಲೇ ಅಥವಾ ಇಲ್ಲಿಯೇ ಇರಬಹುದೇ ಎಂದು ಚಿಂತಿಸಿ ಕೊನೆಗೆ ಉಗ್ರ ತಪಸ್ಸಿನಿಂದ ಆ ಮಹೇಶ್ವರನನ್ನೇ ಧ್ಯಾನಿಸುತ್ತಾ ತನ್ನ ಯೋಗ ಸಿದ್ಧಿಯಿಂದ ಆ ಶಿವನ ಶೂಲಾಗ್ರದಲ್ಲಿಯೇ ಬಂದು ನೆಲೆಸಿದನು. ಇದನ್ನು ತಿಳಿದು ಶಿವನು ತನ್ನ ಕೈಯಲ್ಲಿರುವ ಆಯುಧದಿಂದ ಅವನನ್ನು ತಿವಿಯಲು ಸಾಧ್ಯವಿಲ್ಲದೆ ಆ ಶೂಲವನ್ನೇ ಬಿಲ್ಲಿನಂತೆ ಬಾಗಿಸಿದನು. ಅದು ಮೊದಲು ಆ ಶೂಲವೇ ಪಿನಾಕವೆಂಬ ಧನುಸ್ಸಾಯಿತು. ಆ ಶೂಲದ ಮೊನೆಗಳೆರಡನ್ನು ಹಿಡಿದು ಶಿವನು ಬಗ್ಗಿಸುವಾಗ ಶೂಲಾಗ್ರದಲ್ಲಿದ್ದ ಶುಕ್ರನು ಶುಕ್ರನು ತನ್ನ ಅಂಗೈ ನಡುವೆ ಇರುವುದನ್ನು ನೋಡಿ ಬಾಯನ್ನು ತೆರೆದು ಆ ಉಶನನನ್ನು ತನ್ನ ಬಾಯೊಳಕ್ಕೆ ಹಾಕಿ ನುಂಗಿಬಿಟ್ಟನು. ಉಶನನು ಮಹೇಶ್ವರನ ಉದರದಲ್ಲಿ ಪ್ರವೇಶಿಸಿ ಅಲ್ಲಿಯೇ ಸಂಚರಿಸುತ್ತಿದ್ದನು. ಆಗ ಯುಧಿಷ್ಠಿರನು, ಓ ಪಿತಾಮಹ, ಶುಕ್ರನು ರುದ್ರನ ಜಠರದಲ್ಲಿ ಸಂಚರಿಸುತ್ತಿದ್ದುದು ಹೇಗೆ? ಆಗ ಮಹಾತೇಜಸ್ವಿಯಾದ ರುದ್ರನು ಮಾಡಿದುದೇನು ಎನ್ನಲು ಭೀಷ್ಮನು ಹೇಳುತ್ತಾನೆ, ಯುಧಿಷ್ಠಿರ ಕೇಳು, ಶಿವನು ಆ ಉಶನನನ್ನು ನುಂಗಿದ ಮೇಲೆ ಜಲದಲ್ಲಿ ಪ್ರವೇಶಿಸಿ ಯೋಗನಿಷ್ಠನಾಗಿ ಲಕ್ಷ ಸಂವತ್ಸರಗಳವರೆಗೆ ಸ್ಥಾಣುವಿನಂತೆ ನಿಶ್ಚಲನಾಗಿದ್ದನು. ಆ ತಪಸ್ಸನ್ನು ಮುಗಿಸಿದ ಮೇಲೆ ಆ ದೊಡ್ಡ ಮಡುವಿನಿಂದ ಮೇಲಕ್ಕೆದ್ದನು. ಆಗ ಬ್ರಹ್ಮದೇವನು ಅವನ ಬಳಿಗೆ ಬಂದು ಅವನ ಕುಶಲವನ್ನು ತಪೋವೃದ್ಧಿಯನ್ನು ಕುರಿತು ಪ್ರಶ್ನೆ ಮಾಡಲು ತನ್ನ ತಪಸ್ಸು ಪೂರ್ಣವಾದುದಾಗಿ ಉತ್ತರವನ್ನು ಹೇಳಿದನು. ಆದರೆ ಅದೇ ಸಮಯದಲ್ಲಿ ಆ ಶಂಕರನು ತಾನು ಮಾಡಿದ ತಪಸ್ಸಿನಿಂದ ತನ್ನ ಜಠರದಲ್ಲಿದ್ದ ಉಶನನಿಗೆ ಮೊದಲಿಗಿಂತಲೂ ವೃದ್ಧಿಯುಂಟಾದುದನ್ನು ಕಂಡನು. ಹೀಗೆ ಉಶನನು ತನ್ನ ತಪಸ್ಸಿನಿಂದಲೂ ಕುಬೇರನಿಂದ ಕೊಳ್ಳೆ ಹೊಡೆದ ಧನದಿಂದ ಉಂಟಾದ ಮಹತ್ತಾದ ಸಂಪತ್ತಿನಿಂದಲೂ ವೀರ್ಯದಿಂದಲೂ ಕೂಡಿರುವುದನ್ನು ಕಂಡು ತಿರುಗಿ ಶಂಕರನು ಧ್ಯಾನ ಯೋಗವನ್ನು ಹಿಡಿದು ನಿಶ್ಚೇಷ್ಟನಾಗಿದ್ದನು. ಅದರಿಂದ ಒಳಗಿದ್ದ ಉಶನನಿಗೆ ತಾಪವು ಹೆಚ್ಚಾಗಿ ಆ ರುದ್ರನ ಜಠರದಲ್ಲಿ ಮಹಾ ಕಷ್ಟದಿಂದ ತತ್ತರಿಸುತ್ತಿದ್ದನು. ಮುಂದೆ ಅಲ್ಲಿ ನಿಲ್ಲಲಾರದೆ ಅಲ್ಲಿಂದ ತಪ್ಪಿಸಿಕೊಂಡು ಹೋಗುವುದಕ್ಕಾಗಿ ಅಲ್ಲಿದ್ದ ಹಾಗೆಯೇ ರುದ್ರನನ್ನು ಸ್ತೋತ್ರ ಮಾಡತೊಡಗಿದನು. ರುದ್ರನು ಕೂಡ ತನ್ನ ದೇಹರಂಧ್ರಗಳನ್ನೆಲ್ಲ ಬಲವಾಗಿ ಬಂಧಿಸಿ ಅವನು ಹೊರಕ್ಕೆ ಬಾರದಂತೆ ಮಾಡಿಟ್ಟನು. ಇವನು ಬಂಧಿಸಿಟ್ಟಷ್ಟು ಉಶನನಿಗೆ ಕಷ್ಟವು ಹೆಚ್ಚಾಗಿ ರುದ್ರನನ್ನು ಕುರಿತು ಬಾರಿ ಬಾರಿಗೂ ಪ್ರಭು, ನನ್ನನ್ನು ಅನುಗ್ರಹಿಸು ಎಂದು ಕೂಗಿಕೊಂಡನು. ಆಗ ಮಹಾದೇವನು ತನ್ನ ಬೇರೆ ದೇಹರಂಧ್ರಗಳನ್ನೆಲ್ಲ ತಡೆದಿಟ್ಟು, ಉಶನ, ನೀನು ಹೊರಗೆ ಬರುವುದಾದರೆ ನನ್ನ ಶಿಶ್ನ ದ್ವಾರದಿಂದ ಹೊರಗೆ ಬಾ ಎಂದನು. ಆದರೇನು, ಬೇರೆ ಎಲ್ಲ ರಂಧ್ರಗಳು ಬಂಧಿಸಲ್ಪಟ್ಟುದರಿಂದ ಉಶನನು ಆ ದ್ವಾರವೆಲ್ಲಿರುವುದೆಂದು ತಿಳಿಯಲಾರದೆ ತತ್ತರಿಸುತ್ತಿದ್ದನು. ಒಳಗೆ ರುದ್ರನ ತೇಜಸ್ಸಿನಿಂದ ದಗ್ಧನಾಗುತ್ತಾ ಕಷ್ಟಪಡುತ್ತಿದ್ದನು. ಕೊನೆಗೆ ಪ್ರಯತ್ನದಿಂದ ಆ ದ್ವಾರವನ್ನು ಕಂಡುಕೊಂಡು ಅದರಿಂದ ಹೊರಗೆ ಬಂದನು. ವೀರ್ಯವು ಬರುವ ಮಾರ್ಗದಿಂದ ಹೊರಗೆ ಬಂದುದರಿಂದ ಅವನಿಗೆ ಶುಕ್ರನೆಂದು ಹೆಸರಾಯಿತು. ಈ ಕಾರಣದಿಂದಲೇ ಅವನು ಆಕಾಶದ ನಡುವೆ ನೆಟ್ಟಗೆ ಸಂಚರಿಸಲಾರದೆ ಇರುವನು. ಅಲ್ಲದೆ ಶುಕ್ರನು ತನ್ನ ಹೊಟ್ಟೆಯಿಂದ ಹೊರಗೆ ಬಂದ ಮೇಲೂ ಮಹಾ ತೇಜಸ್ಸಿನಿಂದ ಬೆಳಗುತ್ತಿರುವುದನ್ನು ನೋಡಿ ಶಿವನು ಕೋಪಗೊಂಡು ಅವನನ್ನು ಕೊಲ್ಲುವುದಕ್ಕಾಗಿ ಶೂಲವನ್ನು ಹಿಡಿದು ನಿಂತನು. ಆಗ ಉಮಾದೇವಿಯು ಬ್ರಾಹ್ಮಣನನ್ನು ಕೊಲ್ಲಬಾರದೆಂದು ನಿವಾರಿಸಿದಳು. ಹೀಗೆ ಉಮಾದೇವಿಯು ರುದ್ರನನ್ನು ನಿವಾರಿಸಿ, ದೇವ, ಇವನು ನಿನ್ನ ಗರ್ಭದಿಂದ ಹುಟ್ಟಿದವನು, ನನಗೆ ಪುತ್ರ ಸಮಾನನು, ಆದುದರಿಂದ ಇವನನ್ನು ನೀನು ಕೊಲ್ಲಬಾರದು ಎಂದಳು. ಇದರಿಂದ ಶುಕ್ರನು ಉಮಾದೇವಿಗೆ ಪುತ್ರನೆನಿಸಿದನು. ದೇವಿಯ ಪ್ರಾರ್ಥನೆಯಂತೆ ರುದ್ರನು ಉಶನನನ್ನು ಯಥೇಚ್ಛವಾಗಿ ಹೋಗುವಂತೆ ಹೇಳಿದನು. ಆಗ ಉಶನನು ಪಾರ್ವತಿ ಪರಮೇಶ್ವರರಿಬ್ಬರಿಗೂ ನಮಸ್ಕರಿಸಿ ಲೋಕದಲ್ಲಿ ಮಹಾಧೀಮಂತನೆನಿಸಿ ಕೊನೆಗೆ ತನ್ನ ಸ್ವೇಚ್ಛೆಯಿಂದ ಹೊರಟು ಹೋದನು. ಮಹಾತ್ಮನಾದ ಶುಕ್ರನ ಚರಿತ್ರವು ಈ ವಿಧವಾದುದು ಎಂದನು.
ಇದು ಇನ್ನೂರ ತೊಂಬತ್ತೈದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.